ರಾಗ ದ್ವಿಜಾವಂತಿ.
ಗುರುತ್ವಂ ವಿಸ್ತಾರಂ ಕ್ಷಿತಿಧರಪತಿ ಪಾರ್ವತಿ ನಿಜಾತ್ ನಿತಂಬಾದಾಚ್ಛಿದ್ಯ ತ್ವಯಿ ಹರಣರೂಪೇಣ ನಿದಧೇ ಅತಸ್ತೆ ವಿಸ್ತೀರ್ಣೋ ಗುರುರಯಮಶೇಷಾಂ ವಸುಮತಿ ನಿತಂಬ ಪ್ರಾಗ್ಭಾರಃ ಸ್ಥಗಯತಿ ಲಘುತ್ವಂ ನಯತಿ ಚ. ಆ ನಿನ್ನ ಪಿತನಪ್ಪ ಹಿಮವಂತಂ ಸ್ವಭಾರಮಂ ತನ್ನ ವಿಸ್ತರಮಂ ನಿತಂಬದೆಡೆಯಿಂ ತೆಗೆದು ನಿನ್ನ ಪರಿಣಯ ಕಾಲದೊಳ್ ನಿನಗೆ ಬಳುವಳಿಯನಿತ್ತನು. ಆ ಕಾರಣದಲ್ಲಿ ನಿನ್ನೀ ನಿತಂಬ ಭರವು ಅಧಿಕಮುಂ ವಿಸ್ತೀರ್ಣಂ ಉನ್ನಿಸಲ್ ಸಕಲಾವನಿ ತಳವನಾವರಿಸುತ್ತ ಇನ್ನೆಗಂ ಲಘುತರವನಾಗಿಪುದು.
ಜಗದಂಬೆ ಶಿವಜಾಯೆ ಹೇ ಪಾರ್ವತಿ.
ಹರಲೀಲಾವತಾರಾಯ ಶಂಕರಾಯ ವರೌಜಸೆ ಕೈವಲ್ಯ ಕಲನಾಕಲ್ಪ ತರವೇ ಗುರವೇ ನಮಃ. ನಮಃ ಶ್ರೀ ಶಂಕರಾಚಾರ್ಯ ಗುರವೇ ಶಂಕರಾತ್ಮನೆ ಶರೀರಿಣಾಂ ಶಂಕರಾಯ ಶಂಕರ ಜ್ಞಾನಹೇತವೇ. ಭಗವತ್ಪಾದರು ಎಂಬತ್ತೊಂದನೆಯ ಪದ್ಯದಲ್ಲಿ ಜಗನ್ಮಾತೆಯ ನಿತಂಬದ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ನಿತಂಬ ಅಂದಾಕ್ಷಣ ನಮಗೆ ಅಮರಕೋಶದಂತೆ ಎರಡು ಅರ್ಥ ಲಭ್ಯವಾಗುತ್ತೆ. ಪರ್ವತದ ವಿಸ್ತಾರವಾದಂತಹ ಮಧ್ಯಭಾಗವನ್ನು ನಿತಂಬ ಅಂತ ಕರೀತಾರೆ. ಇನ್ನು ಸ್ತ್ರೀಯರ ಸೊಂಟದ ಹಿಂಭಾಗವನ್ನು ನಿತಂಬ ಅಂತ ಕರೆಯುವಂತಹ ವಾಡಿಕೆ ಇದೆ. ಗುರುತ್ವಂ ವಿಸ್ತಾರಂ ಕ್ಷಿತಿಧರಪತಿ ಪಾರ್ವತಿ ನಿಜಾತ್ ಎಂಬ ಈ ಎಂಬತ್ತೊಂದನೆಯ ಪದ್ಯದಲ್ಲಿ ಭಗವತ್ಪಾದರು ಈ ರೀತಿಯಾಗಿ ಜಗನ್ಮಾತೆಯನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಹೇ ಪಾರ್ವತಿ, ಹೇ ಪರ್ವತಪುತ್ರಿ, ಕ್ಷಿತಿಧರಪತಿ ನಿನ್ನ ತಂದೆಯಾದಂತಹ ಹಿಮವಂತನು ಗುರುತ್ವಂ ಭಾರವನ್ನು, ವಿಸ್ತಾರಂ ವಿಶಾಲತೆಯನ್ನು, ನಿಜಾತ್ ತನ್ನ ನಿತಂಬಾತ್ ನಿತಂಬ ಪ್ರದೇಶದಿಂದ ಆಚ್ಛಿದ್ಯ ಹೊರತೆಗೆದು ತ್ವಯಿ ನಿನ್ನಲ್ಲಿ ಹರಣರೂಪೇಣ ಬಳುವಳಿಯ ರೂಪದಿಂದ ನಿದಧೆ ಇಟ್ಟಿರುವನು. ಅತಃ ಆದ್ದರಿಂದ ತೇ ನಿನ್ನ ನಿತಂಬ ಪ್ರಾಗ್ಭಾರ ಅತಿಶಯವಾದ ನಿತಂಬವು ಗುರುಹು ಭಾರವೂ ವಿಸ್ತೀರ್ಣ ವಿಶಾಲವೂ ಆಗಿದ್ದು ಅಶೇಷಾಂ ವಸುಮತೀಂ ಭೂಭಾಗವನ್ನೆಲ್ಲ ಸ್ಥಗಯತಿ ಆವರಿಸಿಕೊಂಡಿರುವುದು ಚ ಮತ್ತು ಲಘುತ್ವಂ ಹಗುರವನ್ನಾಗಿಯೂ ನಯತಿ ಮಾಡಿರುವುದು. ಪಾರ್ವತಿ, ಪರ್ವತರಾಜನು ತಪ್ಪಲಿನಿಂದ ಗುರುತ್ವ ವಿಸ್ತಾರಗಳನ್ನು ತೆಗೆದು ನಿನ್ನಲ್ಲಿ ಸ್ತ್ರೀಧನ ರೂಪದಲ್ಲಿ ಇರಿಸಿದ್ದಾನೆ. ಆದ್ದರಿಂದ ನಿನ್ನ ನಿತಂಬವು ವಿಸ್ತೀರ್ಣವೂ ಗುರುಹೂ ಆಗಿ ಸಮಸ್ತ ಭೂಮಂಡಲವನ್ನು ಮುಚ್ಚಿದೆ. ಅದು ಅತ್ಯಂತ ಹಗುರವನ್ನಾಗಿಯೂ ಮಾಡಿದೆ ಅಂತ ಇಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ.
ಈ ಸ್ತೋತ್ರದಲ್ಲಿ ನಾವು ಒಂದು ವಿಶೇಷತೆಯನ್ನು ಕಾಣಬಹುದಾಗಿದೆ. ಹರಣ ಹೇಳುವಂತಹ ಶಬ್ದವನ್ನು ವಿಶೇಷಾರ್ಥದಲ್ಲಿ ಆಚಾರ್ಯರು ಪ್ರಯೋಗಿಸಿದ್ದಾರೆ. ಹರಣಂ ಸ್ತ್ರೀಧನಂ ಸ್ಮೃತಂ ಅಂತ ಸ್ಮೃತಿಗಳಲ್ಲಿ ಕಂಡುಬರುವಂತಹ ಒಂದು ವಾಕ್ಯ. ಇದರ ಅರ್ಥ ಹೀಗಿದೆ: ಮದುವೆಯ ಕಾಲದಲ್ಲಿ ಅಗ್ನಿಸಾಕ್ಷಿಕವಾಗಿ ತಂದೆಯು ಮಗಳಿಗೆ ಕೊಡುವಂತಹ ಧನ, ವಿವಾಹದ ಅನಂತರ ಮಗಳು ಗಂಡನ ಮನೆಗೆ ಹೊರಟಾಗ ಕೊಡುವಂತಹ ಧನ, ಇವುಗಳನ್ನು ಶಾಸ್ತ್ರೀಯವಾದ ಒಂದು ಪರಿಭಾಷೆಯಲ್ಲಿ ಹರಣ ಅಂತ ಕರೀತಾರೆ. ಹಿಮವತ್ ಪರ್ವತನು ಪಾರ್ವತಿಗೆ ಗುರುತ್ವವನ್ನು ವಿಸ್ತಾರವನ್ನು ಹರಣ ರೂಪದಲ್ಲಿ ಕೊಟ್ಟನು ಹೇಳುವಂತಹದ್ದು ಈ ಶ್ಲೋಕದಿಂದ ತಿಳಿದು ಬರುತ್ತೆ. ಅದು ಆಕೆಯ ನಿತಂಬದಲ್ಲಿ ಕಾಣ್ತಾ ಇದೆ ಅಂತ ಭಗವತ್ಪಾದರು ಹೇಳ್ತಾ ಇದ್ದಾರೆ. ಇಲ್ಲಿ ಅತಿಶಯೋಕ್ತಿ ಮತ್ತು ಉತ್ಪ್ರೇಕ್ಷೆ ಎಂಬ ಅಲಂಕಾರಗಳನ್ನು ನಾವು ಹೆಸರಿಸಬಹುದು. ಇಲ್ಲಿ ನಿತಂಬಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತಾದರೆ, ತೊಡೆಗಳ, ಸ್ತ್ರೀಯರ ತೊಡೆಗಳು ಮುಂತಾದ ರಹಸ್ಯ ಶರೀರದ ಭಾಗಗಳನ್ನು ತಿಳಿಸುವಂತಹ ಶಬ್ದ ಇದಾಗಿದೆ. ಸಾಮಾನ್ಯವಾಗಿ ಇಂತಹ ಒಂದು ಅತಿಶಯೋಕ್ತಿಯ ವರ್ಣನೆಯನ್ನು ಮಾಡುವಂತಹ ಧಾರ್ಷ್ಟ್ಯ ಪರಮಹಂಸ ಪರಿವ್ರಾಜಕಾಚಾರ್ಯರಂತಹ ಜಗದ್ಗುರುಗಳಾದ ಶಂಕರ ಭಗವತ್ಪಾದರಿಗೆ ಮತ್ತು ಜಿತೇಂದ್ರಿಯರಾದ ಮಹಾಯೋಗೀಶ್ವರರಿಗೆ ಮಾತ್ರ ಸಾಧ್ಯ. ಶಿಲ್ಪಶಾಸ್ತ್ರ ಅದನ್ನೇ ಒಂದು ತಪಸ್ಸನ್ನಾಗಿ ತಿಳಿದು ಶಿಲ್ಪದಲ್ಲಿ ಸರ್ವ ಸೃಷ್ಟಿ ಸ್ಥಿತಿ ಲಯಗಳನ್ನು ದರ್ಶಿಸಬಲ್ಲ ಮಹಾತಾತ್ವಿಕನಾದ ಶಿಲ್ಪಿ ಇದನ್ನು ವರ್ಣಿಸಬಲ್ಲ. ವೈದ್ಯವೃತ್ತಿಯನ್ನೇ ಪರಮಾವಧಿಯಾಗಿ ಸ್ವೀಕರಿಸಿ ಎಲ್ಲರನ್ನ ದೈವವಾಗಿ ಭಾವಿಸಿ ಸ್ತ್ರೀ ಪುರುಷ ಭೇದವಿಲ್ಲದೆ ಚಿಕಿತ್ಸೆಯಲ್ಲಿ ಮಗ್ನನಾಗಿ ಸದಾ ಯೋಗ್ಯವಾದ ಚಿಕಿತ್ಸೆಯನ್ನು ನೀಡುವಂತಹ ಭಿಷಗ್ವರ, ಅಂತಹ ಮಹಿಮಾನ್ವಿತರಿಗೆ ಇದು ಸಾಧ್ಯ. ಇಲ್ಲಿ ಜಗನ್ಮಾತೆಯ ನಿತಂಬವನ್ನು ಭಗವತ್ಪಾದರು ವರ್ಣನೆ ಮಾಡ್ತಾ ಇದ್ದಾರೆ. ಇದು ಒಂದು ಸಾಹಸದ ಕೆಲಸ. ಚಾಕಚಕ್ಯತೆ, ನಿಷ್ಕಪಟತ್ವ, ಇನ್ನು ಯೋಗ, ಅದರ ಸಿದ್ಧಿ ಇದ್ದಂತಹ ಜನರಿಗೆ ಮಾತ್ರ ಇದು ಸಾಧ್ಯ.
ತನ್ನ ಅರ್ಧ ಶರೀರದಲ್ಲಿ ಅರ್ಧಾಂಗಿಯನ್ನು ನಿಲ್ಲಿಸಿ ಸ್ತ್ರೀ ಸ್ವರೂಪ ಸೌಂದರ್ಯಕ್ಕೆ, ಸೃಷ್ಟಿಶಕ್ತಿಗೆ ಒಂದು ಮಹೋನ್ನತ್ಯ ಅರ್ಥವನ್ನು, ಪರಮಾರ್ಥಗಳನ್ನು, ದಾಂಪತ್ಯ ಜೀವನಕ್ಕೆ ಅನ್ಯೋನ್ಯ ರಾಗಗಳಿಗೆ ಹಿರಿಮೆಯನ್ನು ಸರ್ವಲೋಕಗಳಿಗೂ ತೋರಿಸಿದ ಮಹಾ ಯೋಗೀಶ್ವರರಾದ ಈಶ್ವರನೊಂದಿಗೆ, ಈಶ್ವರನ ಸಮಾನವಾದ ಪತಿಗೆ, ಹೀಗೆ ಐದು ಜನರಿಗೆ ಸ್ತ್ರೀ ರಹಸ್ಯ ಭಾಗಗಳ ವರ್ಣನೆಗೆ ಅರ್ಹತೆ ಇದೆ ಅಂತ ಕೆಲವು ಗ್ರಂಥಗಳಿಂದ ತಿಳಿದು ಬರುತ್ತೆ. ಲಲಿತಾ ಸಹಸ್ರನಾಮದಲ್ಲಿ ಮೂವತ್ತೇಳನೆಯ ನಾಮ ಅಂತ ನಾನು ಭಾವಿಸಿದ್ದೇನೆ. ಅರುಣಾರುಣ ಕೌಸುಂಭ ವಸ್ತ್ರಭಾಸ್ವತ್ ಕಟೀತಟಿ, ಅರುಣವರ್ಣದಂತೆ ನಸುಗೆಂಪು ಬಣ್ಣದ ಉಡುಪನ್ನು ಧರಿಸಿರುವ ಕಟಿಪ್ರದೇಶ ಉಳ್ಳವಳು ಜಗನ್ಮಾತೆ ಅಂತ ಅಲ್ಲಿ ವರ್ಣಿಸ್ತಾರೆ. ಯೌತುಕ, ಮದುವೆ ಮನೆಯಲ್ಲಿ ಕೊಡುವಂತಹ ಬಳುವಳಿಯಾಗಿ ಹಿಮವಂತನು ತನ್ನ ದೇಹದ ದೃಢತೆ ವಿಸ್ತಾರಗಳನ್ನು ಮಗಳಿಗೆ ಕೊಡ್ತಾನೆ ಅಂತ ಇಲ್ಲಿ ತಿಳಿಸಿದೆ. ಇದರಿಂದ ಪೃಥ್ವಿಯು ಅಂದರೆ ಪೃಥ್ವಿಯ ಬೆಟ್ಟ ಬಯಲು ನದನದಿಗಳಿಂದ ವಾಸಯೋಗ್ಯವಾಗಿ ಮಾರ್ಪಟ್ಟು ಸಂಸ್ಕೃತಿ ಬೆಳೆಯಲು ಮಾನವನಿಗೆ ಸಹಾಯಕವಾಗಿ ಭೂಮಿಯು ಸ್ವರ್ಗದ ಪ್ರತಿರೂಪವೇ ಆಯಿತೇನೋ ಹೇಳುವಂತಹ ಒಂದು ಪರಿಕಲ್ಪನೆ ಇದರಿಂದ ಉತ್ಪ್ರೇಕ್ಷೆ ಮೂಡಿಬರ್ತಾ ಇದೆ. ಈ ಹಿಂದೆ ನಾನು ಹೇಳಿದಾಗೆ ಸ್ವದಾಯೌ ಹರಣಂಚ ತತ್, ಮಹಿಷಾಸುರ ಅವನ ದೌಷ್ಟ್ಯವನ್ನು, ಅವನನ್ನು ನಿಗ್ರಹಿಸುವುದಕ್ಕಾಗಿ ದೇವಿಗೆ ಸಕಲ ದೇವತೆಗಳು ತೇಜೋರೂಪವಾದಂತಹ ಕೆಲವು ವಿಶೇಷ ಆಯುಧಗಳನ್ನು ನೀಡಿದರು ಅಂತ ನಾವು ಪುರಾಣಗಳಲ್ಲಿ ನೋಡ್ತೇವೆ. ಹಿಮವಂತನು ಸಿಂಹವನ್ನು ದೇವಿಗೆ ವಾಹನವನ್ನಾಗಿ ನೀಡಿದನು. ಅದರೊಟ್ಟಿಗೆ ನಾನಾ ರತ್ನಗಳನ್ನು ನೀಡಿದ, ಗುರುತ್ವವನ್ನು ವಿಸ್ತಾರವನ್ನು ನೀಡಿದ ಅಂತ ನಾವು ಅಲ್ಲಿ ನೋಡ್ತೇವೆ. ಈಗಾಗಲೇ ನಾವು ನೋಡಿದ ಹಾಗೆ ಪರ್ವತ ಪ್ರದೇಶದ ತಪ್ಪಲು ಸ್ತ್ರೀವರ್ಗಕ್ಕೆ ಕಟಿಯ ಹಿಂಬದಿಯ ಪ್ರದೇಶ, ಪರ್ವತರಾಜನ ನಿತಂಬ ಪ್ರದೇಶ ಪಾರ್ವತಿಯ ನಿತಂಬವಾಗಿ ಪರಿಣಮಿಸಿತು ಅಂತ ನಾವಿಲ್ಲಿ ಭಾವಿಸಬೇಕು. ತನ್ನ ಭಾರವಾದ ಪ್ರದೇಶವನ್ನು ಮಗಳಿಗೆ ಬಳುವಳಿಗಾಗಿ ಕೊಟ್ಟಿರುವುದರಿಂದ ಹಿಮವಂತನು ತನ್ನ ಭಾರವನ್ನು ಕಡಿಮೆ ಮಾಡಿಕೊಂಡೇನು ಅಂತ ನಮಗೆ ಅನಿಸುತ್ತೆ. ಸ್ತ್ರೀಯರ ಶರೀರದ ಒಂದೊಂದು ಅಂಗವು ಅತ್ಯಂತ ಸುಂದರವಾಗಿರುವಂಥದ್ದು. ಇದು ಲೋಕದಲ್ಲಿ ಕಂಡುಬರುವಂತಹ ಒಂದು ಪರಿಪಾಟಿ. ಕೋಮಲ ಹಸ್ತೆ, ಚಂದ್ರವದನೆ, ಚಂಪಕ ನಾಸಿಕೆ, ಸುದತಿ ಇತ್ಯಾದಿಯಾಗಿ ಅಲಂಕಾರಿಕರು ವರ್ಣನೆಯನ್ನು ಮಾಡ್ತಾರೆ.
ನಿತಂಬ ಸೌಂದರ್ಯದಿಂದ ಜಗನ್ಮಾತೆ ಪ್ರಕಟಳಾದವಳು, ಹೀಗಾಗಿ ಅವಳು ನಿತಂಬಿನಿ. ಸ್ತ್ರೀಯರ ದೇಹಾಂಗಗಳೇ ಸ್ತ್ರೀ ಸೌಂದರ್ಯದ ಸೂಚಕಗಳಾಗಿದೆ ಅಂತ ನಾವಿಲ್ಲಿ ತಿಳ್ಕೊಳ್ಬೋದು. ವಿಶೇಷವಾದಂತಹ ಅಗ್ನಿಸ್ತಂಭನವನ್ನು ಮಾಡುವಂತಹ ಸಾಧಕರು ಇದರಿಂದ ವಿಶೇಷವಾದಂತಹ, ಈ ಸ್ತೋತ್ರದಿಂದ ವಿಶೇಷವಾದಂತಹ ಫಲವನ್ನು ಪಡಿತಾರೆ ಅಂತ ನಮಗೆ ತಿಳಿದು ಬರುತ್ತೆ. ಅನೇಕ ಸಂಸ್ಕೃತ ವ್ಯಾಖ್ಯಾನಗಳಲ್ಲಿ ಈ ಬಗ್ಗೆ ಉಲ್ಲೇಖ ಇರುವುದನ್ನು ನಾವು ಗಮನಿಸ್ತೇವೆ.